ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಇವತ್ತು ಎಲ್ಲ ಟಿವಿಗಳು ನೋಡ್ತಾನೆ ಇದ್ದೀವಿ. ಟಿವಿಗಳು ಆಫ್ ಮಾಡ್ಬಿಡಿ ಇನ್ಮೇಲೆ. ಟಿವಿಗಳು ನೋಡೋದ್ರಿಂದ ನಮ್ಗೆ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಅಂತ ಒಳ್ಳೆ ಕಾರ್ಯಕ್ರಮಗಳು ಬರ್ತಾ ಇಲ್ಲ. 24 ಗಂಟೆ ಟೈಮು ಬೇಡಪ್ಪ, ಆ ಲೆವೆಲ್ ಆಗ್ಬಿಟ್ಟಿದೆ ಪರಿಸ್ಥಿತಿ ನಮ್ದು. ರಾಜಕೀಯ ರಾಜಕಾರಣಿಗಳು ಅವರು ಬಳಸೋ ಪದಗಳು, ಪದ ಬಳಕೆ, ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಪ್ರತಿಯೊಂದು ಮಾಲಿನ್ಯ ಆಗ್ತಿದೆ. ಆ ಮಾಲಿನ್ಯ ಎಲ್ಲ ಕಳಿಬೇಕು ಅಂದ್ರೆ ಇಲ್ಲ ಕಲಾಕ್ಷೇತ್ರಕ್ಕೆ ಬರ್ಬೇಕು, ಇಲ್ಲ ನಯನ ಬರ್ಬೇಕು. ಇಲ್ಲಿ ಬಂದಾಗೆಲ್ಲ ನಾನು ಸಾವಿರಾರು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ವೇದಿಕೆಯಲ್ಲಿ ಸಾಕಷ್ಟು ಕಲಾವಿದರ ಜೊತೆ ಹಂಚ್ಕೊಂಡಿದ್ದೀನಿ. ನನ್ಗೆ ಒಂದು ಸಿಕ್ಕಿದಿಲ್ಲಿ ಆ ಸರಸ್ವತಿ ತಾಯಿ ಪಾಸಿಟಿವ್ ಎನರ್ಜಿ ಕೊಟ್ಟಿರೋದು ಏನಾರ ಇತ್ತು ಅಂದ್ರೆ ಕಲಾಕ್ಷೇತ್ರದ ಸರೌಂಡಿಂಗ್ ಮಾತ್ರ. ವಿಧಾನಸೌಧದಲ್ಲಿ ಇಲ್ಲ. ವಿಧಾನಸೌಧದ ಸರೌಂಡಿಂಗ್ ಅಲ್ಲಿ ಪಾಸಿಟಿವ್ ಎನರ್ಜಿ ನಿಮ್ಗೆ ಸಿಗಲ್ಲ. ಅದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಂತೋಷ್ ಹೆಗ್ಡೆ ಸರ್ ಒಂದು ಮಾತು ಹೇಳಿದ್ರು. ಮಕ್ಕಳು ಡ್ಯಾನ್ಸ್ ಮಾಡುವಾಗ 3 ಹಾಡಲ್ಲಿ ಆ ನಾಟ್ಯವನ್ನು ನೋಡಿದೆ. ರಮೇಶ್ ಚಂದ್ರ ಸರ್ ಹತ್ರ ಮಾತಾಡ್ತಾ ಎಷ್ಟು ಅದ್ಭುತವಾಗಿ ಮಕ್ಕಳು ಎಷ್ಟು ಮುಗ್ಧತೆಯಿಂದ ಡ್ಯಾನ್ಸ್ ಮಾಡ್ತಾ ಇದ್ರು, ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅವ್ರ ವೇದಿಕೆಯಲ್ಲಿ. ಈ ಮಕ್ಕಳೇ ನಮ್ಗೆ ನೆಕ್ಸ್ಟ್ ನಮ್ಮ ದೇಶನ ಆಳೋರು. ಇವಾಗ ಆಳ್ತಾ ಇರೋರಲ್ಲ, ಇವರೇ ಆಳೋರು ನಮ್ಗೆ. ಈ ಸಂಸ್ಕಾರವನ್ನು ಕೊಟ್ಬಿಟ್ರೆ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಅವ್ರು ಯಾವುದು ಕೆಟ್ಟದಾಗಿ ಹೋಗೋದಿಲ್ಲ. ನಮ್ಮ ಮಕ್ಕಳು ಬಹಳ ಗ್ರೇಟ್ ಆಕ್ಚುಲಿ. ನಮ್ಮ ತಂದೆ ತಾಯಿಗಳು ಕೂಡ ಬಹಳ ಅದ್ಭುತವಾಗಿ ಬೆಳೆಸಿದಿರಿ. ಬಹಳ ತುಂಬಾ ಚೆನ್ನಾಗಿ ಅವರು ನೃತ್ಯ ನಾಟ್ಯ ಎಲ್ಲ ಮಾಡೋರು. ಒಂದ್ ಹೇಳಿಕ್ಕೆ ಇಷ್ಟಪಡ್ತೀನಿ, ರಘುವೀರ್ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಷ್ಟ, ಬಹಳ ಎಮೋಷನಲ್ ಆಗ್ಬಿಡ್ತೀನಿ ನಾನು. ಅಲ್ಲಿ ಬಂದೇಳ್ತೀನಿ ಅವ್ರ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಗ ನನ್ಗೆ ಒಂದೇ ಅನ್ನಿಸ್ತು, ರಘುವೀರ್ ಎದ್ದು ಇಲ್ಲಿ ಸ್ಟೇಜ್ ಮೇಲೆ ಬಂದಂಗೆ ಆಗ್ತಾ ಇತ್ತು. ಯಾಕಂದ್ರೆ ಬಹಳ ಆತ್ಮೀಯರು ರಘುವೀರ್. ಇವತ್ತು ನೋಡಿ, ಮೋಡ ಕವಿದ ಮಂಜು ಅಂದ್ಬಿಟ್ಟು ಈ ಸಿನಿಮಾ ಧ್ವನಿ ಸುಳ್ಳಿ ಹಾಡುಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಲಹರಿ ಸಂಸ್ಥೆಯಿಂದ ಎಷ್ಟೋ ವರ್ಷಗಳಾದ್ಮೇಲೆ. ಟೈಟಲ್ ನೋಡಿ ಹೇಗಿದೆ, ಮೋಡ ಕವಿದ ಮಂಜು. ಹೊರಗಡೆ ಮೋಡ ಕವಿದಿದೆ, ಮಂಜು ಇದೆ, ಬಟ್ ರಘುವೀರ್ ಅವರು ಇಲ್ಲ ಇವತ್ತು. ಬಟ್ ನಾವು ಹೃದಯದಲ್ಲಿ ಇದಾರೆ ಅವರು.
ಹೃದಯದಲ್ಲಿದ್ದಾರೆ. ಈ ಹಾಡುಗಳನ್ನ 3 ಹಾಡು ಲಹರಿ ಸಂಸ್ಥೆ ಇತ್ತು, ಇದನ್ನು ಬಿಡುಗಡೆ ಮಾಡೋಕ್ಕಾಗಿರ್ಲಿಲ್ಲ. ನಮ್ಮ ಆಕ್ಟಿವ್ ಸೂರ್ಯ ಗೀತಾ ನಿಜವಾಗ್ಲೂ ತಮ್ಮನಾಗಿ ಹುಟ್ಟಬೇಕಾಗಿತ್ತು ರಘುವೀರ್ ಅವ್ರಿಗೆ. ಅವ್ರಿಗೆ ಏನ್ ಅಭಿಮಾನ, ಏನ್ ಅಭಿಮಾನ ರಘುವೀರ್ ಅಂದ್ರೆ ಅಪ್ಪಪ್ಪ, ನಾನು ಎಲ್ಲೂ ನೋಡಿಲ್ಲ ಈ ತರ ಆ ಬಾಂಧವ್ಯ, ಆ ಪ್ರೀತಿ. ರಘುವೀರ್ ಅವ್ರ ಜೊತೆ ಬರುವಾಗ ಸಣ್ಣ ಹುಡುಗ, ಇದೇ ರೀತಿ ಬೆಳ್ಳ ನಗ್ನಗ್ತಾ ಇದ್ದಿದ್ದು ಹುಡುಗ. ಇವತ್ತು 2ನೇ ವರ್ಷ ಈ ಕಾರ್ಯಕ್ರಮ, ಯಾರು ಸಹಕಾರ ಇಲ್ಲ, ಯಾರ ಹತ್ರ ದುಡ್ಡು ತಗೊಳ್ದೆ, ಅದು ಹೆಂಗ್ ಅರೇಂಜ್ ಮಾಡಿದ್ರು ನನಗೆ ಗೊತ್ತಿಲ್ಲಪ್ಪ. ಬಹಳ ಒಳ್ಳೆ ವ್ಯಕ್ತಿ. ಇವತ್ತು 7 ಗಂಟೆ 2 ನಿಮಿಷಕ್ಕೆ ಈ ಹಾಡುಗಳನ್ನು ಬಿಡುಗಡೆ ಮಾಡ್ತಾ ಇದ್ವಿ. ತಾವೆಲ್ಲ ಯೂಟ್ಯೂಬ್ ಕೇಳ್ಬೋದು, ಕೇಳಿ ಆನಂದಿಸಿ. But there is no replacement for ರಘುವೀರ್. ರಘುವೀರ್ ಒಬ್ಬರೇ. ರಮೇಶ್ ಚಂದ್ರ ಸರ್ ಒಂದು ಮಾತು ಹೇಳ್ತಾ ಇದ್ರು, ಸರ್ ಇತ್ತೀಚೆಗೆ ಕಲಾವಿದರನ್ನು ಮರ್ತೋಗ್ತಾ ಇದ್ದಾರೆ ಜನ ಅಂತ. ಅದು ನಿಜ. ಅದು ಚಲಾವಣೆಯಲ್ಲಿದ್ದವ್ರು ಮಾತ್ರ, ಲಾಬಿ ಮಾಡಿದವ್ರು ಮಾತ್ರ, ಟಿವಿ ಬಂದವ್ರು ಮಾತ್ರ ಜ್ಞಾಪಕ ಇಟ್ಕೊತಾರೆ ಸರ್. ಬಟ್ ನೀವು ಯಾವತ್ತೂ ನಮ್ಮ ಹೃದಯದಲ್ಲಿದ್ದೀರಿ. ಸಂತೋಷ್ ಹೆಗ್ಡೆ ಸಾಹೇಬ್ರ ಬಗ್ಗೆ ಏನ್ ಹೇಳಿದ್ರು ಕಮ್ಮಿನೇ ನಾವು. ಅವ್ರು ಬರೀ ಕರ್ನಾಟಕಕ್ಕಲ್ಲ ಆಸ್ತಿ, ಇಡೀ ಭಾರತ ದೇಶಕ್ಕೆ ಆಸ್ತಿ ಅವರು. ಯಾರಾದ್ರೂ ಭ್ರಷ್ಟರು ನಿದ್ದೆನೆ 2 ಗಂಟೆ ರಾತ್ರಿಯಲ್ಲೂ ಕೂಡ ಯಾರೋ ಚಿಕ್ಕ ಬಾವಿ ತರ್ತಾ ಇದಾರಪ್ಪ ಅಂತಂದು ಭಯ ಪಟ್ಟಿದ್ದು ಅಂದ್ರೆ ಒಂದೇ ಸಂತೋಷ್ ಹೆಗ್ಡೆ ಸಾಹೇಬರು ಮಾತ್ರ. ಭ್ರಷ್ಟರು ದುಷ್ಟರು ಎಳೆಮುರಿ ಕಟ್ಟಿದ್ದು ಸಂತೋಷ್ ಹೆಗ್ಡೆ ಸಾಹೇಬ್ರು ಒಬ್ರೇ. ಆ ಹೆಸರು ಇಡೀ ದೇಶದಲ್ಲಿ ಅವರೊಬ್ಬರಿಗೆ ಯಾವಾಗಲೂ ಉಳ್ಕೊಂಡ್ಬಿಟ್ಟಿದ್ದಾರೆ. ಒಂದೇ ಒಂದು ರಿಕ್ವೆಸ್ಟ್ ಸಾಹೇಬ್ರೆ, ತಾವು ದಯಮಾಡಿ ತಮ್ಮ ಹಾದಿನಲ್ಲಿ ನಾವು ನಡೀತಾ ಇದೀವಿ. ಈ ಭ್ರಷ್ಟರ ಕಂಡ್ರೆ ಆಗಲ್ಲ, ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡ್ತೀವಿ. ತಾವು ಹಾಕೊಟ್ಟಿರೋ ಹಾದಿಲ್ಲೇ ನಮಗೂ ಧೈರ್ಯ ಇದೆ ಇವತ್ತು ಕೂಡ. ತಮ್ಮ ಆಶೀರ್ವಾದ ಎಲ್ಲರಿಗೂ ಇದೆ. ಒಂದು ರಿಕ್ವೆಸ್ಟ್ ಏನಂದ್ರೆ, ತಾವು ಭಾರತ ದೇಶದಲ್ಲಿ ದೆಹಲಿನಲ್ಲಿ ಕೂತ್ಕೊಂಡು ಲೋಕಪಾಲ್ ಅನ್ನೋ ಒಂದು ದೊಡ್ಡ ಸಂಸ್ಥೆಯಲ್ಲಿ ಅದಕ್ಕೆ ಇದ್ದಾಗ ಇಡೀ ಭಾರತ ದೇಶದಲ್ಲಿ ಭ್ರಷ್ಟರನ್ನ ಸೆಡೆ ಬರೀಬೋದು ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಆ ದಿನ ಬರ್ಬೇಕು, ನಾವು ನೋಡ್ಬೇಕು. ತಾವು ಒಬ್ಬರು ಮಾತ್ರ ಮಾಡ್ಲಿಕ್ಕೆ ಆಗುತ್ತೆ ಸರ್. ದಯಮಾಡಿ ಈ ಸ್ಪೆಷಲ್ ರಿಕ್ವೆಸ್ಟ್, ಇಲ್ಲಿ ಏನಾದ್ರೂ ಇಲ್ಲಿ ಭ್ರಷ್ಟರು ಈ ಕರಪ್ಷನ್ ಹೋಗ್ಬೇಕು ಅಂದ್ರೆ ಅದು ಒಂದೇ ಸಂತೋಷ್ ಹೆಗ್ಡೆ ಸಾಹೇಬರಿಂದ ಮಾತ್ರ ಸಾಧ್ಯ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನೋಡಿ ಸರ್, ನಿಮ್ ನೋಡಿ ಬಹಳ ವರ್ಷ ಆಯ್ತು ನಾನು. ಸೊ ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿದ್ದೀರಿ. ಇದೇ ರೀತಿ ನಂದು ಒಂದು 20 ವರ್ಷ ಆಯ್ತು ನಿಮ್ಗೆ ಕೊಡ್ತೀನಿ. 108 ವರ್ಷ ನೀವು ಬದುಕಿ ಒಳ್ಳೊಳ್ಳೆ ಚಿತ್ರಗಳನ್ನು ಕೊಡಿ, ನಿಮ್ಗೇನು ಆಗಲ್ಲ. We are with you. And Reddy sir, of course, ತೆಲುಗಿನಲ್ಲಿ 2 ನಿಮಿಷ ಮಾತಾಡ್ಬಿಡ್ತೀವಿ, ಕನ್ನಡ ಬರುತ್ತೆ. మీరుంటేనే మేము, మీరుంటేనే మేము ಅಂದ್ರೆ ನೀವಿದ್ರೇನೆ ನಾವು. ನೀವು ದೇಶ ಕಾಯ್ತೀರಿ, ನೀವು ದೇಶ ಕಾಯ್ದ್ರೆ ನಾವು ಇಲ್ಲೆಲ್ಲ ಚೆನ್ನಾಗಿರ್ತೀವಿ. ಬಹಳ ಜನ ರಾಜಕಾರಣಿ ಭ್ರಷ್ಟರಿಗೆ ಅರ್ಥ ಆಗಲ್ಲ, ಅದು ಉದಾಸೀನವಾಗಿ ನೋಡ್ತಾರೆ, ಬಟ್ ನಾವು ನೋಡ್ಲಿಲ್ಲ. We salute you sir. I wish you all the best. Surya, we are with you any time, any moment. ನಾವು ಇದ್ದೇ ಇರ್ತೀವಿ. I wish you all the best. ಎಲ್ಲರಿಗೂ ಒಳ್ಳೇದಾಗಲಿ. ಗಾಡ್ ಬ್ಲೆಸ್ you. ನಮಸ್ಕಾರ.
ಬಟ್ ಇವತ್ತು ಅನಿಸ್ತಾ ಇದೆ, ಅವತ್ತೇನ್ ಮಿಸ್ ಮಾಡ್ಕೊಂಡಿದ್ನೋ ಇವತ್ತು ನಿಜವಾಗ್ಲೂ ನನ್ನ ಲೈಫ್ ಲಾಂಗ್ ಮೆಮೊರಬಲ್ ಡೇ ಅಂತ. ಯಾಕೆಂದ್ರೆ ನಾವು ಸುಮಾರು ಹುಡುಗರಿಗೆ ಯೂತ್ಸ್ ಹೇಳ್ತೀವಿ ರೋಲ್ ಮಾಡಲ್ ಯಾರು ಅಂತ. ಈಗಿನ ಕಂಡೀಷನ್ ಅಲ್ಲಿ ನಮ್ಮ ಸಂತೋಷ್ ಹೆಗಡೆ ಸರ್ ತೋರಿಸ್ತೀವಿ. ಕ್ಲೀನ್ ಹ್ಯಾಂಡ್, ಅವರ ನಡೆ ನುಡಿ, ಅವ್ರು ಮಾತಾಡೋದಿರ್ಬೋದು, ಅವ್ರ ಹೋರಾಟ ಇರ್ಬೋದು, ಆ ತರ ಇರ್ಬೇಕಂತ ತೋರಿಸ್ತೀವಿ. ಅಂಥವ್ರ ಜೊತೆ ಇವತ್ತೊಂದು ವೇದಿಕೆ ಜೊತೆ ಕೂತಿದ್ದೀವಿ ಅಂದ್ರೆ ನಿಜವಾಗ್ಲೂ ಇವತ್ತು ಮೊದಲನೇ thanks ನಮ್ಮ ಸೂರ್ಯ ಅವ್ರಿಗೆ ಹೇಳ್ತೀನಿ. ಹಾಗೆ ನಮ್ಮ ವೇಲು ಸರ್, ನಮ್ಮ ಸೋಲ್ಜರ್ ಅವರು, ನಮ್ಮ ರಮೇಶ್ ಚಂದ್ರ ಅವರು, ಈ ತರ ಜೊತೆ ಎಲ್ಲ ಕುತ್ಕೊಂಡಾಗ ಆ ನೀಲ್ಕಂಠ ಸರ್ ಇದ್ದಾರೆ ಲಾಸ್ಟ್ ಅಲ್ಲಿ, ಅವರು ಇಂಥವ್ರ ಜೊತೆ ಕುತ್ಕೊಂಡ ಒಂದು ಯೋಗ ಕಲಿಸಿರೋದಕ್ಕೆ ನಾನು ನಿಜವಾಗ್ಲೂ ಸೂರ್ಯ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ನಾನು ಸಿನಿಮಾದಲ್ಲಿದ್ರು ಇಷ್ಟು ವರ್ಷ ಇದು ನಿಜವಾಗ್ಲೂ ರಘುವೀರ್ ಸರ್ ಮ್ಯೂಸಿಕ್ ಮಾಡಿದಾರೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ. ನಾನು ಸೂರ್ಯ ಹೇಳ್ದಾಗ ನನಗೆ ನಿಜವಾಗ್ಲೂ ಸರ್ ಶಾಕ್ ಆಯ್ತು, ನಾನು ಆಶ್ಚರ್ಯ ಆಯ್ತು, ಹೌದಾ ರಘುವೀರ್ ಸರ್ ಮ್ಯೂಸಿಕ್ ಮಾಡಿದ್ರ ಅಂತ. ಕಾರ್ಯಕ್ರಮ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂದ್ಬಿಟ್ಟೆ ಇವತ್ತು ಎಷ್ಟೇ ಆಕ್ಚುಲಿ ಇವತ್ತು ಹೈದರಾಬಾದ್ ಪ್ರೋಗ್ರಾಮ್ನ ಪೋಸ್ಟ್ಪೋನ್ ಮಾಡ್ಕೊಂಡು ಇವತ್ತು ಬರ್ಲೇಬೇಕಂತ ಬಂದಿದ್ದು. ಅದು ನನಗೆ ಸೂರ್ಯ ಮಧ್ಯಾಹ್ನ 2 ಗಂಟೆ ಪ್ರೋಗ್ರಾಮ್ ಅಂತ ಹೇಳಿದ್ರು. ನಾವು ಈವ್ನಿಂಗ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡಿದ್ದು ಹೋಗೋದಕ್ಕೆ ಹೈದರಾಬಾದ್ಗೆ. ಆಮೇಲೆ ಇಲ್ಲ ಸಂಜೆ ಪ್ರೋಗ್ರಾಮ್ ಅಂದ್ರು, ಆದ್ರೂ ಮಿಸ್ ಮಾಡಬಾರ್ದು ಅಂದ್ಬಿಟ್ಟೆ ಬಂದಿರೋದು. ನಿಜವಾಗ್ಲೂ thanks to ಸೂರ್ಯ ಈ ತರ ಒಂದು ಒಳ್ಳೆ ಪ್ರೋಗ್ರಾಮ್ಗೆ ಕರೆದಿದ್ದಕ್ಕೆ. ಹಾಗೆ ಈಗಿನ ಯುವಕರಿಗೆ, ಎಸ್ಪೆಷಲಿ ಈಗಿನ ಯುವಕರಿಗೆ ಒಂದು ಸ್ಟೇಜ್ ಕಲ್ಪಿಸೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಈಗಿನ ಜನರೇಷನ್ಗೆ. ಯಾಕೆಂದ್ರೆ ಜನರಲ್ಲಿ ಒಂದು ಇಂಟರಾಕ್ಟ್, ಜನರಲ್ಲಿ ನಾವು ಯಾವ ತರ ನಡ್ಕೋಬೇಕು, ಯಾರ್ಯಾರು ಯಾವ ತರ ಬಿಹೇವ್ ಮಾಡ್ತಾರೆ ಅನ್ನೋದು ನಾವು ಕಲ್ಸಿಲ್ಲ ಅಂದ್ರೆ ಯೂತ್ಸ್ ತುಂಬಾ ಹಾಳಾಗ್ತಾರೆ. ಅವ್ರಿಗೆ ಒಂಥರ ಒಂದು ವೇದಿಕೆ ಕಲ್ಪಿಸಿ ಒಂದು ಮಾರ್ಗದರ್ಶನ ತರ ಒಂದು ಒಳ್ಳೊಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇರೋದ್ರಿಂದ ನಿಜವಾಗ್ಲೂ ಈ ಕಾರ್ಯಕ್ರಮ ಹೀಗೆ ಮುಂದುವರಿಲಿ, ಅವ್ರು ಇನ್ನೂ ಹೆಚ್ಚೆಚ್ಚು ಪ್ರೋಗ್ರಾಮ್ ಮಾಡೋ ಒಂದು ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನಾನು ರಘು ಸರ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ, ನಾನು ರಘು ಸರ್ನ ನೋಡೋದು ಈ ಚಿತ್ರದ ಹಾಡುಗಳನ್ನು ಹಾಡ್ಲಿಕ್ಕೆ ಸ್ಟುಡಿಯೋಗೆ ಹೋದಾಗ. ಅದುವರೆಗೆ ನಾನು ನೋಡಿದ್ದು ಕೇಳಿದ್ದು ಮಾತ್ರ. ನೋಡಿದ್ದು ಅಂದ್ರೆ ಟಿವಿಯಲ್ಲಿ, ಕೇಳಿದಂದ್ರೆ ಅವರ ಚಿತ್ರದ ಹಾಡುಗಳು. ಎಷ್ಟು ಮಟ್ಟಿಗೆ ಅದು ಇಂಪ್ರೆಸ್ ಆಗಿತ್ತು ಅಂದ್ರೆ, ಇವತ್ತಿಗೂ ಕೂಡ ಆ ಹಾಡು ಎಷ್ಟು ಫೇಮಸ್ ಅಂದ್ರೆ, ರಿಯಾಲಿಟಿ ಶೋಗಳಲ್ಲಿ ಬರುವ ಹಾಡುಗಳಲ್ಲೆಲ್ಲ ಅವರ ಹಾಡುಗಳಿರುತ್ತೆ. ಹಾಗಾಗಿ ಅವರ ನೆನಪು ಸ್ವಲ್ಪ ಆದ್ರೂ ಮಾಡ್ತಾರೆ ಅಂತ ಅನ್ಕೋಬಹುದು. ನನಗೆ ಸ್ಟುಡಿಯೋಗೆ ಕರೆದಾಗ ನನಗೆ ಫಸ್ಟ್ ಹಾಡು ಹಾಡಿಸಿದ ಮೇಲೆ ಮಾತಾಡ್ಲಿಕ್ಕೆ ಶುರು ಮಾಡಿದೆ. ಅಲ್ಲಿವರೆಗೆ ನನಗೆ ಜಾಸ್ತಿ ಮಾತಾಡಿಲ್ಲ. ಫಸ್ಟ್ ಹಾಡಾದ್ಮೇಲೆ ಎರಡನೇ ಹಾಡು ನೀವೇ ಹಾಡ್ಬೇಕು ಅಂತ ಹೇಳಿ ಎರಡನೇ ಹಾಡು ಕೂಡ ಕೊಟ್ರು. ಆ ಎರಡು ಹಾಡು ಹಾಡಿದ್ಮೇಲೆ ಸ್ವಲ್ಪ ಟೀ ಕುಡಿಯೋ ಬನ್ನಿ ಸರ್ ಅಂತ ಅವರೇ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ನನ್ಗೆ ಒಂದು ಸಣ್ಣ ವಿಷಯ ಹೇಳಿದ್ರು.
ಚೈತ್ರದ ಪ್ರೇಮಾಂಜಲಿ ಚಿತ್ರದ ಹಾಡುಗಳನ್ನು ಮಾಡುವ ಸಂದರ್ಭದಲ್ಲಿ ಅವರಿಗೆ ನನ್ನ ಹಾಡು ಗೊತ್ತಿತ್ತು, ನನ್ನನ್ನು ಗೊತ್ತಿರಲಿಲ್ಲ. ಅಂದ್ರೆ ಓಮಲ್ಲಿಗೆ ಹಾಡು ಅವ್ರಿಗೆ ಗೊತ್ತಿತ್ತು, ಆ ಹಾಡು ತುಂಬಾ ಇಷ್ಟಪಟ್ಟಿದ್ರಂತೆ. ಈ ಚಿತ್ರದಲ್ಲಿ ಒಂದು ಹಾಡು ಆ ವಾಯ್ಸಲ್ಲಿ ಕೇಳಬೇಕು ಅಂತ ಅವರ ಮನಸ್ಸಲ್ಲಿ ಇತ್ತಂತೆ. ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳ ಹತ್ರ ಹೇಳಿದಾಗ, ಏ ಬೇಡ, ಅವರೆಲ್ಲ ಬೇಡ, ಇವರು ಸಾಕು, ಅವರು ಸಾಕು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟವರು ಹೇಳಿದ್ರಂತೆ. ಹಾಗಾಗಿ ಅದು ತುಂಬಾ ಅವರಿಗೆ ಫೀಲ್ ಇತ್ತು, ನನ್ಗೆ ಆ ಚಿತ್ರದಲ್ಲಿ ನಿಮ್ದೊಂದು ಹಾಡು ಬೇಕು ಅಂತ ಇತ್ತು. ಸೊ ಅದೇನೋ ಗೊತ್ತಿಲ್ಲ, ನನ್ನ ಭಾಗ್ಯ, ನನಗೆ ಎರಡು ಹಾಡುಗಳು ಈ ಚಿತ್ರದಲ್ಲಿ ಹಾಡುವಂತ ಅವಕಾಶ ಸಿಕ್ಕಿತ್ತು. ಆಕ್ಚುಲಿ ಮರೆತೇ ಹೋಗಿತ್ತು ನಿಜ ಹೇಳ್ಬೇಕಂದ್ರೆ, ತುಂಬಾ ವರ್ಷಗಳಾಗಿತ್ತು ಅದು ಹಾಡಿಸಿ. ಸೊ ಹ್ಯಾಟ್ರಿಕ್ ಸೂರ್ಯ ಅಂತ ಒಬ್ಬರದ್ದು ಕಾಲ್ ಬರುತ್ತೆ ನನಗೆ, ಈ ತರ ಈ ತರ ಈ ತರ ಈ ತರ ವಿಷಯಗಳು, ನೀವು ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಹೇಳಿದ್ರು. ನಾನು ನಿಜವಾಗ್ಲೂ ಒಂದು ಅವ್ರು ಹೇಳಿದಕ್ಕಿಂತ ಒಂದು ಕಾಲು ಗಂಟೆ ಲೇಟ್ ಆಯ್ತು, ಕ್ಷಮೆ ಇರ್ಲಿ. ಸೊ ಸಂತೋಷ್ ಸರ್ ಬಂದು ಕೂತ್ಕೊಂಡ್ಮೇಲೆ ನಂಗೆ ಒಂಥರ ಸಂಕೋಚ ಆಗೋಯ್ತು, ದೊಡ್ಡ ವ್ಯಕ್ತಿಗಳೆಲ್ಲ ಬಂದು ಕೂತ್ಕೊಂಡ್ಮೇಲೆ ನಾನು ಸ್ವಲ್ಪ ಲೇಟ್ ಆಗಿ ಬಂದೆ, ಕ್ಷಮೆ ಇರ್ಲಿ. ಸೊ ಸೂರ್ಯ ಅವರು ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಮುಂದಕ್ಕೂ ಕೂಡ ಅವರಿಗೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಲಿಕ್ಕೆ ದೇವರು ಆಯುಸ್ಸು ಆರೋಗ್ಯ ಕೊಡ್ಲಿ, ಇನ್ನೊಂದಷ್ಟು ಆರ್ಟಿಸ್ಟ್ಗಳನ್ನ ಅವರು ಪರಿಚಯ ಮಾಡಲಿ, ಅವರ ಸಿನಿಮಾ ಪಯಣ ಚೆನ್ನಾಗಿ ನಡೆಯುತ್ತಾ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಪೂಜ್ಯರಾದ ಸಂತೋಷ ಹೆಗ್ಡೆಯವರೇ, ಸಂತೋಷ ಹೆಗ್ಡೆಯವರು ಅಂದ್ರೆ ಆ ಕಾಲದ ಭ್ರಷ್ಟಾಚಾರದ ವ್ಯಕ್ತಿಗಳಿಗೆ ಸಿಂಹ ಸ್ವಪ್ನ ಆಗಿದ್ರು. ರಾತ್ರಿ ನಿದ್ದೆ ಮಾಡ್ತಿದ್ರು ಇಲ್ಲ ಅವರು, ದುಡ್ಡಿಟ್ಕೊಂಡು ಬೇರುಗಳಲ್ಲಿ. ಬೆಳಿಗ್ಗೆ ಬರ್ಬೋದು ಯಾರಿಗೂ ಗೊತ್ತು, ಲೋಕಾಯುಕ್ತರಾಗಿ. ಇದಕ್ಕೂ ಬಹಳಷ್ಟು ಜನ ಭ್ರಷ್ಟರನ್ನ ಹಡೆಮುರಿ ಕಟ್ಟಿದ್ರು ಆ ಕಾಲದಲ್ಲಿ. ಅದರ ಮುಂದಿನ ಪೀರಿಯಡ್ಗೆ 5 ವರ್ಷಕ್ಕೆ ಇವರನ್ನೇ ಮಾಡಬೇಕು ಅಂತ ಸಾರ್ವಜನಿಕರಿಗೆ ಬಹಳ ಆಸೆ ಇತ್ತು. ಆದರೆ ಬೇರೆಯವ್ರನ್ನ ಮಾಡಿದ್ರು, ಅದೆಲ್ಲ ರಾಜಕೀಯ ನಮಗೆ ಬೇಡ. ಇನ್ನು ಸಾಮಾನ್ಯವಾಗಿ ಸಿನಿಮಾದಲ್ಲಿ ಸಾಂಗ್ ರಿಕಾರ್ಡಿಂಗ್, ಶೂಟಿಂಗ್, ಅದಾದ್ಮೇಲೆ ರೀ ರಿಕಾರ್ಡಿಂಗ್ ಇವೆಲ್ಲ ಇರುತ್ತೆ. ಸಾಂಗ್ ರಿಕಾರ್ಡಿಂಗ್ ಏನೋ ಮಾಡಿದ್ವಿ, ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋದ್ವಿ, ಎಲ್ಲರೂ ಮಾಡಿದ್ವಿ. ಇದನ್ನು ಮಾರ್ಕೆಟ್ ಮಾಡೋದಾಗೆ, ವ್ಯವಹಾರಕ್ಕೆ ತೊಡಗಿಸೋದಾಗೆ, ಇದನ್ನ ಟೇಪ್ ರಿಕಾರ್ಡ್ ಆಗೆಲ್ಲ ಟೇಪ್, ಇವಾಗೆಲ್ಲ ಪೆನ್ ಡ್ರೈವ್ ಆಗಲ್ಲ ಆಗಲ್ಲ, ಆಮೇಲೆ ತಪ್ಪು ತಿಳ್ಕೊಬೇಡಿ, ನಾವು ಪೆನ್ ಡ್ರೈವ್ ಅಲ್ಲ, ಪೆನ್ ಡ್ರೈವ್ ಬಂದ್ಬಿಡುತ್ತೆ ಈಗ. ಓಕೆ, ಆವಾಗ ಯಾರು ಮಾಡ್ತಿದ್ರು? ಆಗ ನೋಡಿ ಮಹಾನ್ ಬಾಬಾ ಲಹರಿ ವೇಲು ಅಂತಾನೆ ಹೆಸರಾಗಿರೋರು, ಅವ್ರು ಮುಂದೆ ಬಂದ್ರು. ಎಷ್ಟು ಮಾಡೋದಕ್ಕೆ ಸಾಂಗ್ ರೆಕಾರ್ಡಿಂಗ್ ಮಾಡೋದು ತುಂಬಾ ಕಷ್ಟ ಇದೆ ಅಂತಕ್ಕಂಥ ಫಿಲಮ್ಗಳಿಗೆ, ನೂರಾರು ಫಿಲಮ್ಗಳಿಗೆ ಅಲ್ಲ ಆಶ್ರಯ ಕೊಟ್ಟು ಅಂಗದಾನ ಮಾಡಿದ್ದಾರೆ. ಅವರು ಇವತ್ತಿನ ಬಂದಿರೋದು ನಿಜಕ್ಕೂ ಸಂತೋಷದ ವಿಷಯ.
ಇನ್ನ ಲೋಕಿ ರಾಘವ್ ಇದ್ದಾರೆ. ಒಳ್ಳೊಳ್ಳೆ ಚಿತ್ರಗಳು ಅವ್ರ ಕೈಯಿಂದ ಬರ್ತಾ ಇದೆ, ಬರಲಿ, ಇನ್ನೂ ಮುಂದೆ ಬರಲಿ. ಇನ್ನೊಂದೇನಪ್ಪ ಅಂದ್ರೆ ಇವತ್ತು ರಮೇಶ್ ಚಂದ್ರ ಇದ್ದಾರೆ. ರಮೇಶ್ ಚಂದ್ರ ಅವರ ಹಾಡುಗಳನ್ನ ನೀವು ಕೇಳಿದ್ದೀರಾ. ರಮೇಶ್ ಚಂದ್ರ ಯಾರು ಅಂತ ಇವತ್ತು ನೀವು ನೋಡ್ಕೋಬೇಕಷ್ಟೇ. ಒಂದೇ ಹಾಡು ಹೇಳಿದ್ರೆ ಓ ಮಲ್ಲಿಗೆ ನೀನಲ್ಲಿಗೆ ಕರೆಕ್ಟಾ? ಆ ಹಾಡಂತೂ ಕೇಳಿರ್ತಿದ್ರು, ಅದು ರಮೇಶ್ ಚಂದ್ರ ಅವರು ಮಾಡಿದ್ದಾರೆ. ಇನ್ನು ಉಳಿದವರಿದ್ದಾರೆ, ಅವರೆಲ್ಲರೂ ಕೂಡ ರಘುವೀರ್ ಬಗ್ಗೆ ಹೇಳಿದ್ರು. ನಾನು ಒಂದು ವಿಷಯ ನಮ್ಮ ಲೋಕಿಗೆ ಹೇಳಿದೆ, ಹ್ಯಾಟ್ರಿಕ್ ಲೋಕಿ ಒಂದೇ ಒಂದು ವರ್ಷದಲ್ಲಿ 5 ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ಸಾಮಾನ್ಯ 4 ಕಾರ್ಯಕ್ರಮಕ್ಕೂ ನಾನು ಬಂದಿದ್ದೀನಿ. ಯಾರ ಹತ್ರ ಒಂದು ಪೈಸೆ ತಗೊಂಡೆ, ಯಾರ ಹತ್ರ ಏನು ಮಾಡಿದೆ, ವ್ಯವಹಾರ ಮಾಡಿದೆ, ಅವ್ರ ಪಾಡ್ಗೆ ಅವರು ಮಾಡಿದ್ದಾರೆ. ಇದನ್ನೇನಂತೀರಾ? ಅಭಿಮಾನ. ನೀವೇ ನೋಡ್ತೀರ, ರಾಜ್ಕುಮಾರ್ ಅಭಿಮಾನ ಏನಿದೆ, ವಿಷ್ಣುವರ್ಧನ್ಗೆ ಅಭಿಮಾನ ಇದೆ, ಪುನೀತ್ ರಾಜ್ಕುಮಾರ್ಗೆ ಏನಿದೆ, ಇದು ರಘುವೀರ್ಗೆ ಅಭಿಮಾನಿಗಳಿದು. ಚಿಕ್ಕಂದಿನಿಂದಲೂ ರಘುವೀರ್ ಜೊತೆಗೆ ಪಳಗಿದವರು. ಆದ್ರೆ ಒಂದು 5 ನಿಮಿಷ ತಗೋತೀನಿ, ಪರವಾಗಿಲ್ವಾ? ನನಗೆ ರಘುವೀರ್ ಬಗ್ಗೆ ಒಂದೆರಡು ಮಾತು ತಮ್ಮ ಹತ್ರ ಆಡಬೇಕು ಅಂತ ಇಷ್ಟಪಡ್ತೀನಿ. ರಾಜ್ಕುಮಾರ್ ಬಹಳ ಚೆನ್ನಾಗಿದ್ದಾರೆ, ವಿಷ್ಣುವರ್ಧನ್ ಹೇಗಿದ್ದಾರೆ, ಅವ್ರು ಮಾತ್ರ ಸಿನಿಮಾ ಆಕ್ಟರ್ ಆಗ್ಬೋದು. ರೂಪ ಜೀವಿಗಳಿದ್ರೆ ಸಿನಿಮಾ ಆಕ್ಟರ್ ಆಗ್ಬೋದು, ರೂಪ ಇಲ್ದಿದ್ರೆ ಸಿನಿಮಾ ಆಕ್ಟರ್ ಆಗೋದು ಕಷ್ಟ ಇದೆ. ಈಗ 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 ಪರವಾಗಿಲ್ಲ, ಈಗ ಬಹಳ ಸ್ವಲ್ಪ ಹೆಂಗಾರ ನೀ ಹೆಂಗಾರ ಇವು ಮಾಡುವಂತೆ. ಆ ಕಾಲದಲ್ಲಿ ಅಂತ ಒಂದು ಗತಿ ಇದ್ದಾಗ ನನ್ನಂತ ಫೇಸ್ ಕೂಡ ಸಿನಿಮಾ ಆಕ್ಟರ್ ಆಗ್ಬೋದು, ಹೀರೋ ಆಗ್ಬೋದು ಅಂತ ಬಂದವರು ರಘುವೀರ್. ಒಂದು 15-17 ಸಿನಿಮಾ ಮಾಡಿದ್ದಾರೆ ಅವರು. ಆದರೆ ಅವರ ಏನು ಒಂದು ಸಿನಿಮಾ ಜೀವನ ಇತ್ತು, ಪ್ರಯಾಣ ಇತ್ತು, ಬಹಳ ಕಷ್ಟಕರವಾಗಿದೆ, ತುಂಬಾ ಕಷ್ಟಕರವಾಗಿ ಬಂದಿದ್ದಾರೆ ರಘುವೀರ್. ನಿಮ್ಗೆ ಗೊತ್ತಿಲ್ಲ, ಒಂದ್ ನಾಲ್ಕು ಮಾತಲ್ಲ ವಿಷಯ ಹೇಳೋಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಬಂದ್ರಿ ಲೋಕಿಕರರು ಮೇಕಪ್ ಹಾಕೊಂಡ್ರಿ, ಎಲ್ಲ ಕ್ಲೀನಾಗಿ ಉಡುಗೊರೆ ಕಟ್ಕೊಂಡ್ರಿ, ಹಾಡು ಡ್ಯಾನ್ಸ್ ಮಾಡ್ಬಿಟ್ರೆ ಹೊರಟೋಗ್ತೀರಿ. ಯಾರಿಗೋಸ್ಕರ ಮಾಡಿದ್ರಿ, ಯಾರ ಹೆಸರಲ್ಲಿ ಮಾಡಿದ್ರಿ, ಅದು ನಿಮಗೆ ಬೇಕು. ಇವತ್ತು ರಘುವೀರ್, ನಾನೊಂದು ಹೇಳ್ತಾ ಇರ್ತೀನಿ ಸಾಮಾನ್ಯವಾಗಿ, ಅಯೋಧ್ಯದಲ್ಲಿ ರಘುವೀರ ಸಮರ್ಥ ಬಂದು ಕೂತ್ಬಿಟ್ಟ, ಇನ್ನೇನು ಯಾರು ಅವನು ಜಪ್ಪ ಅನ್ಸಕ್ಕಾಗಲ್ಲ. ನಮ್ಮ ಕನ್ನಡ ರಂಗದಲ್ಲಿ ಈ ರಘುವೀರ ಹಾಳಾದ, ಅದು ನೆನ್ಸ್ಕೊಂಡ್ರೆ ಬಹಳ ಬೇಜಾರಾಗುತ್ತೆ. ಬಹಳ ಕೋಟ್ಯಾಧಿಪತಿ ಅವರ ಮಗರಿ ಅವರು. ಮುನಿಯಲ್ಲಪ್ಪ ಸನ್ಸ್ ಅಂತ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಇದ್ರು.
ಅವರ ಮಗ ಅಂಬರೀಷ್ ಮನೆ JP ನಗರದಲ್ಲಿ ಕಟ್ತಾ ಇದ್ರು ಅವರು. ಅವ್ರ ಕಾಂಟ್ರಾಕ್ಟರ್ ಲೆಕ್ಕ ಬರ್ಕೊಳಕ್ಕೆ ಲಾರಿನಲ್ಲಿ ಇಟ್ಟಿಗೆ ಎಷ್ಟು ಬಂತು, ಮರಳು ಎಷ್ಟು ಬಂತು, ಕಲ್ಲು ಎಷ್ಟು ಬಂತು ಅಂತ ಲೆಕ್ಕ ಹಾಕೋಕೆ ರಘುವೀರ್ನ ಅಲ್ಲಿ ಬಿಟ್ಟಿದ್ರು. ರಘುವೀರ್ಗೆ ಆ ಮನೆ, ಆ ವಾತಾವರಣ, ಅಂಬರೀಷಿನ ನೋಡಕ್ ಬರೋ ಜನ, ಅಂಬರೀಷ್ ಜೈ ಅಂತ ಹೇಳೋದು, ಕೀರ್ತಿಗಳು, ಮಮಕಾರಗಳು, ಇವೆಲ್ಲ ರಘುವೀರ್ನ ಹುಚ್ಚಿನನ್ನಾಗಿ ಮಾಡಿ ನಾನು ಸಿನಿಮಾ ಆಗ್ಬೇಕು. ಅವ್ರ ತಂದೆ ಹತ್ರ ಕೇಳ್ತಾರೆ. ಅವ್ರ ತಂದೆಯವರು ಬಹಳ ಕೋಪಿಷ್ಟು, ತುಂಬಾ ಕೋಪಿಷ್ಟು, ಬಹಳ ಕಷ್ಟಪಟ್ಟು ಅವರು ಒಂದು ಬದುಕಿ ಬಂದಿರ್ತಾರೆ. ಚೆನ್ನಾಗಿ ಮ್ಯಾನ್ ಬೇಡ, ನನ್ನ ವೃತ್ತಿನ ನೋಡ್ಕೊಂತ ಅಂದ್ಬಿಟ್ರು. ಆದ್ರೆ ಇವರು ಬಿಡ್ಲಿಲ್ಲ. ಕೆಲವು ಸ್ನೇಹಿತರನ್ನ ಇಟ್ಕೊಂಡು ಹಂಸಲೇಖ, ಇದು ನೆನಿಬೇಕ್ರಿ ಹಂಸಲೇಖನ, ಹಂಸಲೇಖ ಅವ್ರನ್ನ ಸಂಗೀತ ನಿರ್ದೇಶಕರಾಗಿ ಒಂದು ಹಾಡು ಅಲ್ಲಿಗೆ ಬಿಟ್ಟರು. ಕಿತ್ಕೊಂಡು ಹೋಗ್ಬೇಕಾದ ಪಿಕ್ಚರ್ ಚೈತ್ರದ ಪ್ರೇಮಾಂಜಲಿ ತಗೊಳ್ಳಿ, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು. ಅದೆಲ್ಲಿ ಅವ್ರ ಮನೆಯವರಿಗೆ ಒಂದು ಸ್ವಲ್ಪನೂ ಇಷ್ಟ ಇರಲಿಲ್ಲ, ಮನೆಗೆ ಸೇರಿಸ್ತಾನೆ ಇಲ್ಲ ಬಿಡಿ ಇವ್ರನ್ನ. ಅಂತ ಟೈಮಲ್ಲಿ ಸಾಲದಕ್ಕೆ ಬೇಡ ಬಿಟ್ಟು ತಮಿಳಿಂದ ಕರ್ಕೊಂಡಂತ ಒಂದು ನಟಿ, ಅವರ ಹೆಸರು ಮರ್ತಿದ್ದೀನಿ ನಾನು, ಸಿಂಧು ಅಂತ ಕೇಳಿರ್ಬೋದು ನೀವು ಸಿಂಧು. ಆ ಸಿಂಧು ಅವ್ರಿಗೆ ಅವ್ರಿವ್ರಿಗೂ 2-3 ಪಿಕ್ಚರ್ ಆಗುತ್ತೆ, ಲವ್ ಆಗುತ್ತೆ, ಗಂಡ ಹೆಂಡತಿ ಆಗ್ಬಿಡ್ತಾರೆ. ಅವ್ರನ್ನ ಹೆಂಡತಿ ಮಾಡ್ಕೋತೀನಿ ಅಂದಾಗ ಅವನು ಅವ್ರ ಅಪ್ಪನ ಕಡೆಯಿಂದ ಏನೋ ಬರಲಿಲ್ಲ, ನೀನ್ ಮದುವೆ ಮಾಡ್ಕೊಂಡ್ರೆ ನಮ್ಮ ಮನೆ ಬಿಟ್ಟು ಹೊರಗಡೆ ಹೋಗು ಅಂತ ಪರಿಸ್ಥಿತಿ. ಮನೆ ಬಿಟ್ಟು ಹೊರಗಡೆ ಬಂದ್ರು ರಘುವೀರವರು. ಆಗ ಅವರನ್ನ ಸಾಕಿದ್ದು ಅಂದ್ರೆ ಅದೇ ಸಿಂಧು. ಅವರಲ್ಲಿ ಫೇಮಸ್ ಆಗಿದ್ದು ಮದ್ರಾಸ್ನಲ್ಲಿ. 15 ದಿವಸ ಅಲ್ಲಿ, 15 ದಿವಸ ಗಂಡ ಜೊತೆಗೆ ಇದ್ದು ಮ್ಯಾನೇಜ್ ಮಾಡಿದ್ರು. ಅವನ ಖರ್ಚುಗಳನ್ನೆಲ್ಲ ನಿಭಾಯಿಸಿದರು. ಅದಕ್ಕಿಂತ ಬಹಳ ಭಯಂಕರವಾದಂತ ಒಂದು ವಿಚಾರ ಅಂದ್ರೆ ಸುನಾಮಿ ಬಂತು ನಮ್ಗೆ ಗೊತ್ತಿಲ್ಲಲ್ಲ. ಆ ಸುನಾಮಿ ಸಂತ್ರಸ್ತರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಸಿಂಧು ಸಮುದ್ರದತ್ತ ಹೋಗ್ತಾ ಇರ್ತಾರೆ. ಅಲ್ಲೆಲ್ಲ ಮನೆ ಗಿನೆ ಕಟ್ಟು, ಸಣ್ಣ ಪುಟ್ಟ ಮನೆ ಕಟ್ಕೊಳ್ಳುತ್ತೆ ಅವ್ರಿಗೆ. ಆ ಟೈಮಲ್ಲಿ ಜೋರಾದ ಒಂದು ಅಲೆ ಬಂದು ಸಿಂಧು ಅವ್ರನ್ನ ಕರ್ಕೊಂಡು ಹೋಗ್ಬಿಡುತ್ತೆ. ಅವ್ರ ಪಾಲಿಗೆ ಸಿಂಧು ಕೂಡ ಇಲ್ದಂಗೆ ಆಗ್ತಾರೆ. ಹೀಗಾಗಿ ಒಂದು ಕಡೆ ನಾಯಕ ನಟ, ಮತ್ತೊಂದು ಕಡೆ ದುರಂತ ನಾಯಕ. ಏನಾದರೂ ಸ್ವಲ್ಪ ಮಟ್ಟಿಗೆ ಲಾಸ್ಟ್ ಲಾಸ್ಟಲ್ಲಿ ಮನೆಯೆಲ್ಲ ಒಂದು ಸ್ವಲ್ಪ ಕೊಟ್ಟಿರ್ಬೋದು, ಒಂದು ಎಷ್ಟೆಷ್ಟು ಎಲ್ಲ ಮಾಡಿರ್ಬೋದು. ಆದ್ರೂ ಅಷ್ಟೊತ್ತಿಗೆ ಸಿನಿಮಾ ಕ್ಯಾರಿಯರು ಕಮ್ಮಿ ಆಗೋಗಿತ್ತು. ಇದೆಲ್ಲವನ್ನು ಮರೆಯೋದೆ ಅಲ್ಲಿ ಮರೆಯೋದಕ್ಕೆ ಯಾವುದಿದೆ ನಮ್ಮಲ್ಲಿ ಮದ್ದು? ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ನಾವು ಬೇರೆ ಪ್ರೇಕ್ಷಕರಾಗೋದು ಸ್ವಲ್ಪ ಆ ಮದ್ಯದ ಗೀಳು ಕೂಡ ಅಂಟ್ಕೊಟ್ಟು ನಮ್ಮನ್ನ ಬಹಳ ಬೇಗ ಬಿಟ್ಟು ಅಗಲ್ಬಿಟ್ರು. ಇವತ್ತು ಇದ್ದಿದ್ರೆ ಎಷ್ಟು ಪಿಕ್ಚರ್ ಆಗ್ತಿತ್ತು, ಎಷ್ಟು ಒಳ್ಳೊಳ್ಳೆ ಪಿಕ್ಚರ್ಗಳು ಬರ್ತಿದ್ರು ಗೊತ್ತಿಲ್ಲ. ಅವರು ಹೋದವರು ಪುಣ್ಯಾತ್ಮರು, ಇವರು ಹಾಡಿದ್ದಾರೆ ಹೋದವರೆಲ್ಲ ಪುಣ್ಯಾತ್ಮ, ಕರೆಕ್ಟ್? ಹೋದವರು ಪುಣ್ಯಾತ್ಮರು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.